ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಚಿಕ್ಕಜಂತಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಯೋಧ್ಯ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದ್ದಂಥ ಪ್ರದೇಶ. ಅಯೋಧ್ಯೆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಪ್ರತಿಯೊಂದು ನಲ್ಲಿಯಲ್ಲಿ ಕುಡಿಯುವ ನೀರು ಬರ್ತಾ ಇಲ್ಲ. ಬೋರ್ವೆಲ್ ಅಂತೂ ಕೆಟ್ಟು ನಿಂತು 3 ತಿಂಗಳ ಗತಿಸಿದರೂ ಬೋರಿನಲ್ಲಿ ನೀರಿನ ಅಂಶನೇ ಅಲ್ಲಿನ ಜನ ಮರೆಮಾಚಿ ಆಗಿದೆ. ಹರಿಜನ ವಾರ್ಡ್ 1 ಮತ್ತು 2ರಲ್ಲಿ SC ST 300 ಜನ ಎಸ್ಸಿಗಳು ಇರುವಂಥ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ತಲೆದೋರಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಚಿಕ್ಕ ಜಂತಕಲ್ ಗ್ರಾಮದಲ್ಲಿ ಪಿಡಿಒಗಳಿಗೆ ಅಲ್ಲಿನ ಹರಿಜನ ವಾರ್ಡಿನ 1 ಅಥವಾ 2 ಸದಸ್ಯರು ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದರೂ ಯಾವುದೇ ಸ್ಪಂದಿಸದ ಪಿಡಿಒಗಳ ಕಾಮಗಾರಿಗೆ ಚಾಲನೆ ನೀಡದೆ ಕಾಲ ಹಗರಣ ಮಾಡಿದ ಮಲ್ಲಿಕಾರ್ಜುನ ಪಿಡಿಒ. 59ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವಂಥ ನಗರದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದ್ದ ಅಯೋಧ್ಯೆ ಗ್ರಾಮದ ಹರಿಜನ ವಾರ್ಡ್ಗಳು. ಹರಿಜನ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯ ಮರಿಮಾಚಿಕೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕುಡಿಯ ನೀರಿಗಾಗಿ ಇನ್ನು ಹಾಹಾಕಾರ ಇದೆ. ಜಲ ಮಿಷನ್ ಯೋಜನೆ ಸಂಪೂರ್ಣ ವಿಫಲವಾಗಿದೆ. ವಾರ್ಡಿನ 300 ಜನರು ಕುಡಿಯ ನೀರು, ಬೋರ್ವೆಲ್ ಎರಡು ಇದ್ರೂ ಸಹ ಅದರಲ್ಲಿ ನೀರು ಬರದೆ 3 ತಿಂಗಳಿಂದ ಜನಸಾಮಾನ್ಯರಿಗೆ ನೀರಿನ ಬವಣೆ. ಶೌಚಾಲಯವಂತೂ ಜನರ ಜೀವ ಹಿಡಿದು ಹೋಗುವಂಥ ಪರಿಸ್ಥಿತಿ ಎಸ್ಸಿ ಕಾಲೋನಿಯಲ್ಲಿ ನಿರ್ಮಾಣವಾಗಿದೆ. 59ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ಳುವಂಥ ನಗರದಲ್ಲಿ ಇನ್ನ ಹರಿಜನ ವಾರ್ಡ್ಗಳು, SC ST ಕಾಲೋನಿಗಳು ಅಭಿವೃದ್ಧಿಯಿಂದ ವಂಚಿತಗೊಂಡಿವೆ.
ಚಿಕ್ಕಜಂತಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಅಯೋಧ್ಯೆ ಗ್ರಾಮದಲ್ಲಿ ಒಂದಲ್ಲ ಒಂದು ಸಮಸ್ಯೆಯಿಂದ ಕೂಡಿದೆ. ಅಭಿವೃದ್ಧಿ ಮಾಡಬೇಕಂತ ಪಿಡಿಒಗಳು ರಾಜಕೀಯವಾಗಿ ರಾಜಕಾರಣ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿನ ವಾರ್ಡಿನ ಸದಸ್ಯರಾದ ಉಲ್ಗಪ್ಪ ಟಿ ಪುರಿ ಅವರು ನಮ್ಮ CBS ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ಅಲ್ಲಿನ ವಾರ್ಡಿನ SC ಕಾಲೋನಿಯಲ್ಲಿ 300ಕ್ಕ ಅಧಿಕ ಮನೆಗಳು ಹೊಂದಿರುವಂಥ ಹರಿಜನ ವಾರ್ಡ್ನಲ್ಲಿ ಲಕ್ಷ್ಮಮ್ಮ, ಪೆದ್ದಮ್ಮ, ಉಶಿನಮ್ಮ, ದೇವಮ್ಮ, ಹುಲಿಗೆಮ್ಮ, ತುಳಸಮ್ಮ ಇವರೆಲ್ಲರೂ ನಮ್ಮ CBS ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ತಮಗಾಗಿರತಕ್ಕಂಥ ನೋವುಗಳನ್ನು ನಮ್ಮ ಮುಂದೆ ತೋಡಿಕೊಂಡರು. ಇನ್ನು ಮುಂದೆ ಆದರೂ ಗ್ರಾಮ ಪಂಚಾಯತಿ PDO Mallikarjun ಅವರು, ತಾಲೂಕು ಪಂಚಾಯತಿ EO Rama ರೆಡ್ಡಿಯವರು, ಪಾಟೀಲ್ ಅವರು ಈ ಸ್ಪಂದನೆ ಅಯೋಧ್ಯೆ ಗ್ರಾಮದ ಮೂಲಭೂತ ಸೌಕರ್ಯಕ್ಕೆ ಸ್ಪಂದಿಸಿ ಅಲ್ಲಿನ ಜನಗಳ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಿಕೊಡಬೇಕಂತೇಳಿ.
ಈಗ ಹಿಂಗೆ ಹೋಗತ್ತಾಡ ಹಿಂಗೆ ಬಡ ನೋಡ್ರಿ ಹಂಗೆ ಒಡ್ಡಾಡೆ ಬಂದು ಕದಿರ್ಕಂತ ಅರ್ಸಿಗಂತ ಅಂತ ಹಾವುಗಳು ಸೇರಿಬಿಟ್ಟವ ಅದ್ರ ಪೈಕಿನಾಗ.
ಹುಡ್ರು ಅಂತ ಶೀಘ್ರ ಆಗೈತೆ ಪೈಕ್ಯಾನ್.
ಹೆಂಗ ಬರೇ ಬೇಲಿ. ಇಲ್ಲಿದ್ದ ಬಂದ್ರೆ ಇಲ್ಲಿ ಮನೆಗಳು ಯಾರನ್ನ ಅಲ್ಲಿ ಹೆದರ್ಕೊಂಬಂದು ಇಲ್ಲಿ ಕುಂತ್ರ ಇಲ್ಲಿ ಮಂದಿ ಬೈತಾರೆ. ಹಂಗೆ ಅವ್ರ ಊಟ ಹೆಂಗೆ ಮಾಡ್ಬೇಕು? ಇಲ್ಲಿ ಮನೆಗಳು ಇದಾವಲ್ಲ, ಅಲ್ಲಿ ಹೆದರ್ಕೊಂಬಂದು ಇಲ್ಲಿ ಕುಂತ್ರ ಇಲ್ಲೇ ಕುಂತಾರಲ್ಲ, ಹೆದರ್ಕೊಂಬಿಡ್ತಾರೆ. ಮಂದಿ ಕೊಡಲ್ಲ, ಬೇಯಿಸ್ಬೇಕು ದಾರ್ಯಾಗ. ಇಲ್ಲಕ್ಕೆ ರಂಗ ಹೋಗ್ಬಿಡೋದು ಹಂಗೆ ಮನುಷ್ಯರ ಹಂಗೆ ವಾಸ ಮಾಡಿ ಮುದಿಯರು ಕೂಡ ಬರೋಕಿಲ್ಲ, ಏನು ಬೋಳ್ದಾಕ್ತಾರ ಬಾಬಾ.
ಮುದ್ಯಾರು ಕೂಡ ಬರಕ್ಕಿಲ್ಲ.
ಮುದಿಯರನ್ನ ಕುಂದಿರ್ಸ್ಕೊಂಡು ದೊಡ್ಡ ಸಣ್ಣ ಹುಡ್ರು ಬೋಳ್ದಾಕ್ತಾರೆ ಮನ್ಯಾಗ.
ಆ ಕಡೆಗೊಂದು ಪೈಕ್ಯಾನ ಐತೆ, ಅದಕ್ಕೆ ದಾರಿ ಇಲ್ಲ.
ಹಿಂಗೆ ಮಾಡಿದ್ರೆ ನಾವು ಎಲ್ಲಿ ಮಾಡ್ಬೇಕು ಹೇಳಿ? ಎಲ್ಲಿ ಹೋಗ್ಬಿಟ್ರೆ ಅದು ನೋಡಿ ದುಡ್ಕೊಂತಿಮ್ಮವ್ರು ಅದ್ರಕ್ಕೆ ಹೋಗಿಬಿಟ್ರೆ ಅದಕ್ಕೆ ಅಂದ್ರು ಬಡ ನಾವು ಬರೋ ಹೊತ್ತು ಹಿಡ್ದ ಬಿಡ್ತೀವಿ.
ಅರೆ ದುಡ್ರು ಒಡೆ ಬಂದು ಬಿಡ್ತಾವ.
ಏನು ಮಾಡ್ಬೇಕು ಅದ್ರಾಗ? ದೊಡ್ಡ ಹಾವುಗಳು ಅದಾವ ಎರಡು ಅದ್ರಾಗ.
ಈಗಿಂದ ಯಾರಿಗನ್ನ ಓಡೆ ಬಂದಾರ?
ಒಡೆ ಬಂದ್ಬಿಟ್ರಲ್ಲ.
ಹಾಂ,
ಒಡೆ ಬಂದಾರ. ಒಡೆ ಬಂದು ಅದಕ್ಕಂದ್ರೆ ಅಲ್ಲಿ ಇಲ್ಲಿ ಕುಂದ್ರಕ್ಕೆ ಕತ್ತಿ ಬಿಟ್ಟಾರ. ಮಂದಿ ಬೈಯಕ್ಕೆ ಕತ್ತಿಬಿಟ್ರ ಮನೆ ಮುಂದೆ ಕುಂತ್ರ
ಇಲ್ಲಿ ಮನೆಯವ್ರು ಬೈತಾರ.
ಹೌದು ಹೌದು, ಎಲ್ಲ ಬೇಲೆಲ್ಲ ಬೆಳೆದೈತಿ, ಎಲ್ಲ ಕ್ಲೀನ್ ಬೇಲೆ.
ಊಟ ಹೆಂಗೆ ಮಾಡ್ಬೇಕು ಎಲ್ಲರೂ? ಬೇಲಿ ನೋಡಿ ಹಂಗೆ ಹಿಂಗೆ ಒಡೆ ಬರ್ತವ ಅಂದ್ರೆ ಹಿಂಗೆ ಮಕ್ಕಕ್ಕೆ ಹಿಂಗೆ ಬೇಲಿ ಹಿಂಗೆ ಪಟ್ ಅಂತ ಬಡ್ದು ಬಿಡ್ತಾವ ಬೇಲಿ ಮಕ್ಕಕ್ಕೆ. ಕಣ್ಣಿಗೆ ಹೋಗ್ಬಿಟ್ರೆ ಅಲ್ಲಿ ಹಾವು ನೋಡಿದ್ರಕ್ಕೆ ಬಂದು ಅರ್ಸ ಬಡ್ಸ ಬಂದು ಈ ಮಕ್ಕಕ್ಕೆ ಕೊಂಡಕ್ಕೆ ಬೇಲಿ ಸಿಕ್ಕೊಂಬಿಟ್ಟು ಕೊಂಡನ ಹೋಗ್ಬಿಡ್ತಾವ. ಮತ್ತೆ ಎರಡು ಕೊಂಡನ ಹೋಗ್ಬಿಡೋದು ನಮ್ಮ
ಹೋಗಕ್ಕೆ ದಾರಿಲ್ರಿ ಅಲ್ಲಿ.
ಅಮ್ಮ, ಏನಮ್ಮ ಏನು ತೊಂದರೆ ಇದೆ, ಏನಾಗೈತೆ ನಿಮಗೆಲ್ಲ?
ಸೀರೆ
ಏನಿಲ್ಲ
ನೋಡ್ರಿ, ಮತ್ತೆ ಹುಡ್ರು ಉಪ್ಪಡಿ ಹೋತಾವ್ರಿ, ಹುಡ್ರು ಉಪ್ಪಡಿ ಹೋತಾವ್ರಿ, ಹೋಗಕ್ಕೆ ದಾರಿಲ್ರಿ. ಮತ್ತು ಇಲ್ಲಿ ಕುಂದ್ರಾಕ ದಾರಿಲ್ಲ, ಜಾಗ ಇಲ್ಲ, ಬರೇ ಬೇಲ್ರಿ. ಹಾವು ಉಪ್ಪಡಿ ಹುಳ ಇಂಥವೆಲ್ಲ ಬರ್ತಾವ್ರಿ. ಮತ್ತು ಇಲ್ಲಿ ಈ ಕಡೆಗೆ ಮನೆಗಳು, ಈ ಕಡೆಗೆ ಮನೆಗಳ್ರಿ. ಈಗ ಹುಡ್ರು ಅದ್ರಾಗ ಪಕಿನಕ್ಕೆ ಹೋದ್ರೆ ಅಂಜಿಕೆ ಅಂತಾವ್ರಿ, ಹೋಗಕ್ಕಿಲ್ಲ ಬರಕ್ಕಿಲ್ರಿ.
ಇದು ನಿಮ್ಮ ಇಲ್ಲಿ ವಾರ್ಡಿನ ಸದಸ್ಯರಿಗೆ ನೀವು ಗಮನಕ್ಕೆ ತಂದ್ರೆ ಈ ಥರ ಆಗೈತಲ್ಲ ಸದಸ್ಯರೇ, ಇದೆಲ್ಲ ನೀವು ಕ್ಲಿಯರ್ ಮಾಡಿಕೊಟ್ರಿ, ಬೇಲೆ ಎಲ್ಲ ಬೆಳತ ಅಂತ ಹೇಳಿದ್ರೆ ಅವ್ರು ಏನಾದರೂ ಸ್ಪಂದನೆ ಮಾಡಿ.
ಮಾಡ್ತವ ಅಂತಾರ, ಮಾಡವಲ್ರು.
ನಾವು ಹೇಳ್ತೀವ್ರಿ, ಮಾಡ್ತೀವಿ ಅಂತಾರ್ರಿ. ಮತ್ತು ನೀವು ಮಾಡ್ಕೊಡ್ಬೇಕ್ರಿ.
ಸರ್ಕಂತ.
ಮಾಡ್ಕೊಂತಾರ, ಮಾಡಕ್ಕಲ್ಲ ನಾವು.
ಹಾಂ, ಮಾಡಕ್ಕಿಲ್ರಿ, ನೀವು ಮಾಡ್ಕೊಡ್ಬೇಕ್ರಿ ನಮಗೆ ದಾರಿ ಬೈಲಿ. ಆ ಕಡೆಗೆ ಹೋಗಕ್ಕೆ ಸಿಗ್ರ, ಈ ಕಡೆಗೆ ಹೋಗಕ್ಕೆ ಸಿಗ್ರ, ಆಟ ಆಡಕ್ಕಿಲ್ರಿ, ಹೋಗಕ್ಕಿಲ್ರಿ ನಮ್ಗೆ ಹುಡ್ಗಿ.
ಇಲ್ರಿ, ಹಿಂಗೈತಿ 2 ವರ್ಷ 18 ತಿಂಗಳು, 2 ವರ್ಷ 3 ವರ್ಷ ಆತಾನ.
ಶೀಘ್ರ ಶೀಘ್ರ ಮುಳ್ಳು ಹಂಗೈತ್ರಿ ಅದು.
ಎಷ್ಟು ವರ್ಷದಿಂದ ಈ ಥರ ಬೇರೆ ಬೆಳೆದತ್ತಲ್ಲ, ಹಂಗೆ ಹೋಗ್ತೀರ, ಹಂಗೆ ಮಾಡಕ್ಕೆ ಬರ್ತಿರಲ್ಲ?
ಒಂದು ವರ್ಷ 2 ವರ್ಷ ಆತ್ರಿ ಇದು ಬೇಲಿ. ಮತ್ತೆ ಹಸನ ಮಾಡವಲ್ರು, ಬೇರೆ ಕಡೆ ಹೋಗಿ ಕ್ಲೀನ್ ಮಾಡ್ತಾರ, ಇಲ್ಲಿ ಕ್ಲೀನ್ ಮಾಡವಲ್ರು ಕುಲ್ಕರ್ ಸಂಘ.
ಹಾಂ, ಈಗ ಹಾಂ, ಇಲ್ಲಿ ಎಷ್ಟು ಜನ ಇದ್ದೀರಿ ನೀವೆಲ್ಲ?
ಏ ಜನ ಜಗ್ಗೇದಿವ್ರಿ. 2ನೇ ವಾರ್ಡು, 3ನೇ ವಾರ್ಡು, 4ನೇ ವಾರ್ಡ್ನ್ಯಾರು ಎಲ್ಲಾರು ಇಲ್ಲಿಗೆ ಬರ್ಬೇಕು, ಇಲ್ಲಿಗೆ ಬರ್ಬೇಕ್ರಿ.
ಎಲ್ಲರೂ ಇಲ್ಲಿಗೆ ಬರ್ಬೇಕು. ಹಾಂ ಹಾಂ,
ಇನ್ನೂ ಒಂದು 5,000 ರೂಪಾಯಿ ಕೆನ ಕಡೆಗೆ ಅದು ಇದ್ರಾಗೆ ಬೆಳ್ದೈತೆ.
ಆ ಕಡೆಗೆ ಒಂದ್ ಐತ್ರಿ. 4ನೇ ವಾರ್ಡ್ನ್ಯಾರ ಇಲ್ಲಿಗೆ, 3ನೇ ವಾರ್ಡ್ನ್ಯಾರ ಇಲ್ಲಿಗೆ, ಇದು 2ನೇ ವಾರ್ಡ್, ಇದು ಲಾಸ್ಟ್.
ಇಲ್ಲಿ ಹಾವು ಇದಾವ ಅಂತ ಹೇಳಿದ್ರಲ್ಲ.
ಆವದವ್ರಿ.
ಹಾಂ, ಹಾವು ಹೋಗತ್ನಾಗ ಕಚ್ಚಿದ್ರೆ ಸಣ್ಣ ಮಕ್ಳು ಇರ್ತಾವ, ಎಲೆ ಇರ್ತಾವ.
ಮೊನ್ನೆ ಹುಡ್ರು ಅರಿಶಿಗಂತ ತೊಡೆ ಬಂದವ್ರಿ ನಮ್ಮ ಮಕ್ಕಳೇ.
ಇನ್ನೂ
ಹಾಂ ಹಾಂ,
ಇಷ್ಟು ದಪ್ಪ ಐತಿ ಹಾವು ಯವ್ವೋ ಅಂತ ಒಡಾಡೆ ಬಂದ್ಬಿಟ್ರ ಅಂತ ಮುಳ್ಳಾಗ ಸಿಗರ್ದಾಗ ಮತ್ತೆ ಇರಗಲ್ಲನ್ರಿ ಹಾವು.
ಸ್ವಲ್ಪ ಖರ್ಚದ ಅದು.
ಇಷ್ಟೊತ್ನಾಗ ಯಾರು ಇರ್ತಾರ ಜನ ಇಲ್ಲಿ?
ಇಲ್ಲಿ ಮೆಂಬರ್ಗೆ ಏನಾದರೂ ತಿಳಿಸಿದ್ರಮ್ಮ ಹಿಂಗೈತಿ ಹಾಂ, ಏನಂದ್ರಮ್ಮ
ನಂಬರ್ಗೆ ಹೇಳೈತಲ್ರಿ ಮತ್ತೆ.
ನಂಬರ್ ಹೇಳ್ಕ ನಿಮ್ಗೆ ಕರೆ
ಅವರೆಲ್ಲ ಏನಂತಾರ?
ಮತ್ತೆ ನಂಬರ್ ಏನಂತಾರ್ರಿ, ಅವ್ರು ಬಂದ್ಮೇಲೆ ಬಂದು ಮಾತಾಡ್ರು, ನಾವು ಕರೆ ಕಳಿಸ್ತೇವೆ ಅಂತ ಹೇಳ್ರಿ ಅವ್ರು.
ಕಳ್ಸೀನಿ ಇವಾಗ.
ನಮಗೆ ತೊಂದರೆ ಆಗೈತಿ, ನೀವೇ ನೀವೇ ಮಾಡ್ಕೊಡ್ರಿ ಅಂತ ಹೇಳೋ ಲೆಕ್ಕಕ್ಕೆ ಆತವ ಸದಸ್ಯರು. ನಿಮಗೆ ತೊಂದರೆ ಆಯ್ತು ಸದಸ್ಯರು ಯಾವುದೇ ಸಹಿತ.
ಹೇಳೈತ್ರಿ ಮತ್ತೆ ನಂಬರ್ಗಳಿಗೆ ಹೇಳಿದ್ರು.
ಹಾಂ ಹಾಂ,
ಹೇಳಿವ್ರಿ ನಾವು ಹೇಳ್ಕೊಂತ ಇವತ್ತು ಅವ್ರು ಹೇಳ್ಕೊಂತಾನೆ ಇದೀವಿ.
ಮತ್ತೆ ಅವ್ರು ಬಂದ್ಮ್ಯಾಗ ನೀವು ಬಂದು ಮಾತಾಡ್ರು, ನಾವು ಮಾತಾಡ್ತೇವೆ ಅಂತ ಹೇಳ್ಯಾರ್ರಿ ಅವ್ರು.
ಚೆನ್ನಾಗಿ ಮಾಡಿಕೊಟ್ರೆ ಸಾಕ್ರಿ.
ಇತ್ತಾಗ ಕೂಡ ಹೋಗಾಕ ದಾರಿ ಇಲ್ಲಗ, ಸ್ವಲ್ಪ ಖಾಲಿ ಜಾಗ ಐತಿ ಮುದರಿಗೆ ಕೂಡ.
ಹೋಗಕ್ಕೆ ಇಲ್ಲ ನಮಗೆ, ಅದೊಂದು ಸ್ವಚ್ಛ ಮಾಡಿಕೊಟ್ರೆ ಸಾಕು ನಮಗೆ. ಎಷ್ಟೋ ಬರೀ ಹೇಳಿವ್ರಿ ನಾವು. ಅದ್ರ ಮೇಲತ್ತು ಇದು ತೆಗಿಬೇಕು, ನಿಮ್ಮ ನಿಮ್ಮ ಮನೆಗಳ ಹತ್ರ ಕಟ್ಸ್ಕೊಳ್ಳಿ ಅಂತಾರ. ಅದು ಬರೋ ಮಟ್ಟ ಆದ್ರೂ ನಮಗೆ ಬೇಕಲ್ರಿ,
ಹೌದಾ, ಅನುಕೂಲ ಮಾಡಿಕೊಡ್ಬೇಕಲ್ಲ.
ಅನುಕೂಲ ಮಾಡಿಕೊಡ್ಬೇಕಲ್ರಿ.
ಮನೆ ಮುಂದೆ ಪೈಖಾನೆ ಕಟ್ಟೋವರೆಗೆ ಆದ್ರೆ ಇದು ಅನುಕೂಲ ಮಾಡಿ
ಹೇಳಿ ಹೇಳಿ ಸಾಕಾಗೈತ್ರಿ. ಅದಕ್ಕೋಸ್ಕರ ಇವತ್ತು ನಿಮ್ಮನ್ನ ಕರ್ಸ್ಯಾರ್ರಿ ಅವರು.
ಮಾಧ್ಯಮ ಮುಂದೆ ಹೇಳಿದ್ರೆ ಇದು ಇದು ಮಾಡ್ತಾರಂತ ನಮ್ಮನ್ನ ಕರೆಸಿ ನಿಮ್ಗೆ ಹೇಳಕತ್ತಾರ.
ಹ್ಞೂ ರೀ.
ಆಯ್ತು.
ಚಿಕ್ಕಜಿಗಂತಗಲ್ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹೊಸ ಅಯೋಧ್ಯ ಗ್ರಾಮ SC ಕಾಲೋನಿಯಲ್ಲಿ ಎರಡು ಶೌಚಾಲಯಗಳು ಒಳಗೊಂದಿದೆ, ಆ ಕಡೆ ಒಳಗೈತೆ, ಇಲ್ಲೊಂದಿದೆ. ನಾವು ಈಗಾಗಲೇ PDO ತೋರಿಸಿವ್ರಿ, ಅದನ್ನ ಎಲ್ಲ ಸ್ವಚ್ಛತೆ ಮಾಡಿಕೊಡ್ರಿ. ಅದಕ್ಕೇನೈತೆ ಭಾಳ ಒಳಗೆ ಹುಳ ಉಪ್ಪುಡುಗಳು ಜಾಸ್ತಿ ಆಗ್ಬಿಟ್ಟವ, ಗಿಡ ದೊಡ್ಡ ದೊಡ್ಡ ಬೆಳೆದ್ಬಿಟ್ಟವ ನೋಡ್ರಿ, ಯಾವ ಥರ ಐತೆ ಗಿಡ. ಆ ಅಂಥದ್ದು ಇದು ಮಾಡೋಣ ಮಾಡಿಕೊಡ್ರಿ ಅಂತಂದು ಹೇಳಿದ್ರೆ ನಮ್ಮ ಪಂಚಾಯತಿಯಲ್ಲಿ ಅನುದಾನನೇ ಇಲ್ಲ, ಯಾವಾಗನ ಕೇಳೋ ಅನುದಾನನೇ ಇಲ್ಲ. ಈಗ ಬೋರ್ ಎರಡು ಕೆಟ್ಟೋಗಿ ಆ ಬೋರಿಗೆ ಅನುದಾನ ಇಲ್ಲ ಅಂತಾರೆ.
ಇವತ್ತು ರೊಕ್ಕದಾಗ ಇಲ್ಲ ಅದಕ್ಕಂದ.
ಈಗ ಅಲ್ಲಿ ನನ್ನ ಒಂದು ತಿಂಗಳಿಂದನೇ ಹೇಳೀನಿ ಬೋರಿನ ಸಲುವಾಗಿ, ಇದು ಒಂದು ವರ್ಷ ಆಯ್ತು ಹೇಳಿ, ಇಲ್ಲಿವರೆಗೆ ಮಾಡಿಸ್ಕೊಡ್ರಿ ಮಾಡಿಸ್ಕೊಡ್ರಿ ಅಂತಂತಂದ್ರೆ ಬರೇ ಇಲ್ರಿ ಅನುದಾನ ಇಲ್ಲ, ಎಲ್ಲಿದ್ದ ತರೋಣ ಎಲ್ಲಿದ್ದ ಮಾಡೋಣ ಅಂತಂತಂದು ಹೇಳ್ತಿದಾರೆ ಸರ್. ಈಗ ಹಂಗಾಗಿ ನಾವು ಯಾವುದನ್ನ ಮತ್ತು ಬೇರೆ ಬೇರೆ ವಿಚಾರಕ್ಕೆ ಯಾವುದನ್ನ ಸಣ್ಣ ಪುಟ್ಟ ಏನನ್ನ ಆದಗಟ್ಲೆ ಬೇರೆ ಬೇರೆ ಕಡೆಗೆ ಅಧ್ಯಕ್ಷರು ಊರಾಗ ಸಣ್ಣ ಪುಟ್ಟ ಏನನ್ನ ಒಂದು ಸಣ್ಣ ಪುಟ್ಟ ಕೆಲಸ ಆತಪ್ಪ ಅಂದ್ರೆ ಅದಕ್ಕೆ 10-10 ಸಾವಿರ ಖರ್ಚಾಗ್ತಾರ. ಇಲ್ಲಿಂದ ಇಟ್ಟು ಮಾಡಿ ಕೊಡಕ್ಕೆ ಬರಲ್ಲ ಇವ್ರಿಗೆ. ಹಾಂ, 15 ಫೈನಾನ್ಷಿಯಂದು ಅನುದಾನ ಐತೆ, ದಿನ ಕರ ವಸೂಲಿ ಒಂದು ದಿನಕ್ಕೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 10,000 ರೂಪಾಯಿ ಕರ ವಸೂಲಿ ಆಗುತ್ತೆ. ಅನುದಾನ ಇಲ್ಲ ಅಂಬದು ಯಾವತ್ತಿದ್ರಾಗ
ಅಲ್ಲ, ಈ ಸರ್ಕಾರದಿಂದ ಜಲ ಜೀವನ ಯೋಜನೆ ಐತಿ ಜನರಿಗೆ ಕುಡಿಯೋಕೆ. ಹರಿಜನ ವಾರ್ಡ್ನಲ್ಲಿ ಕುಡಿಯೋ ನೀರು ಸಮಸ್ಯೆ ಭಾಳ ಐತೆ ಅಂತ ಹೇಳಿದ್ರಲ್ಲ, ಜಲ ಮಿಷನ್ ಒಳಗೆ ಎಲ್ಲ ರೀತಿಯಿಂದ ಪಂಚಾಯತಿ ಒಳಗೆ ಕೋಟಿಗಟ್ಟಲೆ ಹಣ ಬಿದ್ದಿದೆ. ಇಲ್ಲಿ ಪಂಚಾಯತ್ ಯಾಕೆ ಅದನ್ನು ಉಪಯೋಗ ಮಾಡ್ತಾಯಿಲ್ಲ?
ಸರ್, ಅದರಲ್ಲಿಂದ ಏನಾಗೈತೆ ಅಂತಂದ್ರೆ ಜಲಜೀವನ್ ಮಿಷನ್ಗ ನಾವು ಅದು ಪೈಪ್ಲೈನ್ ಮಾಡಿದ್ರೆ ಸರ್, ಆ ಪೈಪ್ಲೈನ್ ಮಾಡಿದ್ರಲ್ಲ, ಆ ಪೈಪ್ಲೈನ್ ಮಾಡಿದಲ್ಲಿ ಅಲ್ಲೇ ನಿನ್ನ ಕೆಲವೊಂದು ಮನೆಗಳಿಗೆ ನೆಲ್ಲಿ ಕೊಡೋದೈತಿ, ನೆಲ್ಲಿ ಕೊಡೋದು. ಆಮೇಲೆ ಲೀಕ್ಗಳು ಬಿಟ್ಟಾರ ಸರ್, ಅಲ್ಲೆಲ್ಲೆಲ್ಲೆಲ್ಲೇ ಲೀಕ್ಗಳು ಬಿಟ್ಟಾವ. ಆ ಲೀಕ್ ಎಲ್ಲ ಸರಿ ಮಾಡಿ ಎಲ್ಲರಿಗೆ ನೀರು ಕೊಡ್ರಿ ಅಂತಂತಂದು ಹೇಳಿದೀವಿ ಸರ್ ನಾವು ಹೋಗಿ. ಇಲ್ರಿ, ಅವರು ಕಾಂಟ್ರಾಕ್ಟರ್ ತಗಂದ ಅಂತಾರೋ, ಅವ್ರು ಇಲ್ಲಿವರೆಗೆ ಬಂದು ಆ ನೆಲ್ಲಿಗಳು ಸರಿ ಮಾಡಿಕೊಳ್ರು, ಆಮೇಲೆ ಅದನ್ನ ಲೀಕ್ಗಳು ಸರಿ ಮಾಡಿಕೊಳ್ರು. ಹಂಗಾಗಿ ನಮಗೆ ನೀರಿಗೆ ಅದಕ್ಕೆ ನೀರು ಕೊಟ್ಟನಪ್ಪ ಅಂತಂದ್ರೆ ಎಲ್ಲಿ ಬೇಕಲ್ಲೇ ಪ್ರೆಷರ್ ಹೋಗಿ ಕಚ್ಚಿಬಿಟ್ಟೈತಿ, ಅಲ್ಲಿಗೆ ನಿಂತ ಬಿಟ್ಟೈತಿ. ಅದು ಆಗವಲ್ರಿ ಕೆಲಸ, ಅವ್ರು ಬರೋವಲ್ರು ಮಾಡೋರು, ಕಾಂಟ್ರಾಕ್ಟರ್ ತೊಗೊಂಡವ್ರು ಬರೋವಲ್ರು ಅಂತ ಮಾತು ನಮ್ಗೆ ಹೇಳ್ತಾ ಇದಾರೆ ಸರ್ ಅವ್ರು.
ಈಗ ನೀವೇನು ಬೋರ್ ನೀರಿನಲ್ಲಿ ನೀರು ಬರ್ತಿಲ್ಲ, ನಾವು ಖುದ್ದಾಗಿ ನೋಡಿದ್ದೀವಿ. ಈಗೆಲ್ಲ ಸಮಸ್ಯೆ ಮಳೆ ಬರ್ತಿದೆ, ನೂರೆಂಟು ರೋಗ ರುಜಿವಿ. ಆ ಬೋರ್ ನೀರು ಕುಡಿದ್ರೆ ಜನರಿಗೆ ಎಷ್ಟೋ ತೊಂದರೆ ಆಗ್ತದೆ. ಕಾಲು ನೋವು, ಕಾಲು ಬ್ಯಾನೆ, ಅವು ಬ್ಯಾನೆ ಬರ್ತಾವಲ್ಲ, ಅದಕ್ಕೆಲ್ಲ ಫ್ಲೋರೈಡ್ ಅನ್ನೋ ಅಂಶ ಬೋರ್ನಲ್ಲಿ ಇದೆ. ಇದು ನೀವು PDOದವ್ರಿಗೆ ಏನಾದರೂ ಸಮಸ್ಯೆ ತಿಳಿಸಿದ್ರೆ?
ಎಲ್ಲ ಈಗ ಅಲ್ಲಿ ಒಂದು ತಿಂಗಳ ಸರ್ ಅದು ಬೋರ್ಗಳು ಕೆಟ್ಟ. ಈಗ ಒಂದು ತಿಂಗಳ ಸರ್ ಕರ್ಕೊಂಬಂದು ತನ್ನ ಅದೇ ಖುದ್ದಾಮ್ ತೋರ್ಸಿನ್ರಿ ಬಂದು, ಇದಕ್ಕಾದ್ರೂ ಕೂಡ ಕರ್ಕೊಂಬಂದು ಖುದ್ದಾಮ್ ತೋರ್ಸಿನಿ. ಇವ್ರಿಗೆ ಹೇಳಿದ್ನಪ್ಪ ಅಂತಂದ್ರೆ ಯಾವ್ದಾದ್ರು ಆಯ್ತು ರೀ, ನಾಳೆ ಮಾಡೋಣ ನಾಳೆ ಮಾಡೋಣ, ಯಾವಾಗನ ಕೇಳಬ್ರಿ ನಾಳೆ ಮಾಡೋಣ.
ನೀವು ಮೆಂಬರ್ ಇದ್ದೀರಾ? ಈ ವಾರ್ಡಿಗೆ ಮೆಂಬರ್ ಇದೆ, ಮನವಿ ಕೊಟ್ಟಿರ ಅವರಿಗೆ, PDOದವ್ರಿಗೆ?
ನಾವು ಮೆಂಬರ್ ಇದೀವಿ ಸರ್. ಅವ್ರಿಗೆ ಈಗ ನಮ್ಮ ಮನವಿ ಕೊಡೋ ಅಂಬದು ಏನಿಲ್ರಿ, ನಾವು ಮೆಂಬರ್ಗಳು ಈಗ ಮನವಿ ಕೊಡೋಂಥದ್ದು ಏನಿರಂಗಿಲ್ಲ. ಅವ್ರಿಗೆ ಹೋಗಿ ಪಂಚಾಯತಿಗೆ ಹೋಗಿ ಸರ್ ನಮ್ಮ ಊರಾಗ ಹಿಂಗೆ ಆಗೈತೆ, ನಮ್ಮ ವಾರ್ಡ್ನ್ಯಾಗ ನನ್ನ ಇದ್ರಾಗ ಹಿಂಗೆ ಆಗೈತೆ ಅಂತ ನಾವು ಹೇಳೋದು ಅಷ್ಟೇ ನಮ್ದು ಇರ್ತದೆ.
ಹೌದು, ಬಂದ್
ಅದು ಮನವಿ ಕೊಡಂತಂತಂದ್ರೆ ಈಗ ಈ ಬೇರೆ ಯಾರನ್ನು ಹೊರಗಡೆ ಇರ್ತಾರಲ್ಲ ಅಂಥವ್ರು ಮನವಿ ಕೊಡ್ಬೋದು.
ಸಂಬಂಧ ಕೊಡ್ಬೋದು ಮೆಂಬರಿಗೆ ಯಾವ.
ಈಗ ನಾವು ಮೆಂಬರ್ಗಳು ಮನವಿ ಕೊಡಂತಂತಂದ್ರೆ ಕೊಡ್ತೀವ್ರಿ, ಅದಕ್ಕೇನಿಲ್ಲ. ಅವರು ಒಂದೊಂದು ಸಾರಿ ಮೆಂಬರ್ ಒಂದು ಮನವಿ ಕೊಡಂತ ಹೇಳ್ತಿರ್ತಾರೆ.
ಈಗ ನಿಮ್ಗೊಂದು GB meeting ನಡೀತಿದ್ರೆ ತಿಂಗಳ ಆದ ತಕ್ಷಣ ಏನು ಕಾರ್ಯಕ್ರಮ ನಡಿಬೇಕು, ಏನು ಕಾಮಗಾರಿ ನಡಿಬೇಕು ಅಂತೇಳಿ ಒಂದು GB meeting ಮಾಡ್ತಾರೆ ಪಂಚಾಯತಿ ಒಳಗೆ. ಆ GB ಮೀಟಿಂಗ್ದೊಳಗೆ ನೀವು ಅದು ಸಲ್ಲಿಸ್ತಾರೆ, ಏನಾದರೂ ಹೇಳ್ತೀರಾ ನಮ್ಮ ವಾರ್ಡಿನ ಸಮಸ್ಯೆ ಇವದಲ್ಲ
ಹೇಳ್ತೀವಿ ಸರ್. ಇದ್ರ ಬಗ್ಗೆನೇ ಈಗ ಅಲ್ಲಿ ಒಂದು ನಾಲ್ಕೈದು ದಪ್ಪ ಇದ್ರ ಬಗ್ಗೆನೇ ಪಂಚಾಯತಿ ಮೀಟಿಂಗ್ನಾಗ ಹೇಳಿನಿ ನಾನು. ಈ ಇದ್ಯಾವುದು ಇದೆಲ್ಲ ಸ್ವಚ್ಛತೆ ಮಾಡಕ್ಕೆ ಕೊಡೋ ಸಲುವಾಗಿ ಈ ಶೌಚಾಲಯಕ್ಕೆ ಹೋಗಕ್ಕೆ ದಾರಿ ಇಲ್ಲ ಹೆಣ್ಮಕ್ಳಿಗೆ.
ಪಾಯ್ಕೊಂಡು? ಹಾಂ,
ಅದ್ರ ಬಗ್ಗೆ ಒಂದು ವರ್ಷದಿಂದಲೇ ಈಗ ವರ್ಷದಾಗ ಒಂದು 3 ಮೀಟಿಂಗ್ ನಡೆದವ್ರಿ.
ಹೌದು,
ಆ 3 ಮೀಟಿಂಗ್ನಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಸರ್ ಅವ್ರಿಗೆ, ಸರ್ ಅದನ್ನ ಹೋಗಕ್ಕೆ ದಾರಿ ಇಲ್ಲ ಅವರಿಗೆ, ಅಡ್ಡಾಡಕ್ಕೆ ದಾರಿ ಇಲ್ಲ, ಸರಿ ಮಾಡಿ ಕೊಡ್ರಿ ಅದನ್ನ ಅಂತಂದು ಹೇಳಿದ್ನಪ್ಪ ಅಂತ ಆಯ್ತು ರೀ ಮಾಡೋಣ ಮಾಡೋಣ, ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ತಾವೇ ಅಧ್ಯಕ್ಷರೇ ಇಬ್ಬರು ಸರಿ ನೋಡ್ಕೊಂತಾರ. ನಮಗೆ ಏನಾಗೈತಿ, ಏನು ಅನುದಾನ ಬಂದೈತಿ, ಎಷ್ಟು ಅನುದಾನ ಬಂದೈತಿ, ಅದ್ರ ಕರವಶೀಲಿ ಎಷ್ಟು ಆತು, ಆ ಬಾಡಿ ಮೀಟಿಂಗ್ನಾಗ ಕೇಳಿದ್ರೆ ಕೂಡ ನನಗೆ ಒಪ್ಸಕ್ಕೆ ತಯಾರಿಲ್ಲ ಅವ್ರು.
ಹೌದು,
ನಾವು ಕೇಳಿದ್ರೆ ಕೊಡಂಗಿಲ್ಲ ಅವ್ರು. ಇವ್ರಿಗೆ ಕೊಟ್ಬಿಟ್ನಪ್ಪ ಅಂದ್ರೆ ಎಲ್ಲ ನಾವು ಬಂಡವಾಳ ಬಯಲಿಗೆ ಬಿಡ್ತಮ್ಮ ಮಾತು ಹೇಳೋದು.
ಗೊತ್ತಾಗ್ಬಿಡುತ್ತೆ ಏನೋ ಬಂಡವಾಳ ಬಯಲಿ ಬರ್ತಂತ ಅವ್ರು ಕೊಡವಲ್ರನ್ನ.
ಹಾಂ.
ಹಾಂ.